ಇಂಥ ಟೆಸ್ಟ್ ಮಾಡಿಸಿಲ್ಲ ಡಾಕ್ಟ್ರು ಅಂತ ಹೇಳಂಗಿಲ್ಲ ಗೈಸ್, ಎಲ್ಲ ಥರ ಟೆಸ್ಟ್ ಮಾಡಿಸಿದ್ದಾರೆ ಎಲ್ಲ ಅಷ್ಟೇ. ಒಂದು ವೀಕ್ಗೆ ಮಾಮೂಲಿ ವಿಟಮಿನ್ದೇನೋ ಟ್ಯಾಬ್ಲೆಟು, ಇನ್ನೊಂದೇನೋ ಎಲ್ಲ ಮೆಡಿಷನ್ ಕೊಡ್ತೀನಿ, ಪೂರ್ತಿ ಕ್ಯೂರ್ ಆಗಂಗೆ. ಅದು ಎಷ್ಟು ಥರದ ಅವರು ಕ್ಯಾನ್ಸರ್ ಬಂದು ತೀರ್ಕೊಂಡ್ರು, ಇಲ್ಲೇನೋ ಗೆಡ್ಡೆ ಆಗಿತ್ತು ಅಂತ ಆಪ್ರೇಷನ್ ಮಾಡಿಸಿದ್ರಂತೆ. ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಬೆಳಗ್ಗೆಯಿಂದ ನಾನು ಏನು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ ಇವತ್ತು, ಸ್ವಲ್ಪ ಬ್ಯುಸಿ ಇದ್ದೆ. ಬಟ್ಟೆ ವಾರ್ಡ್ರೂಬ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ, ಬಟ್ಟೆ ಎಲ್ಲ ಜೋಡಿಸ್ತಾ ಇದ್ದೆ. ಸೊ ಹಂಗಾಗಿ ಇವತ್ತೊಂದು ವಿಷಯದ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳೋಣ ಅಂತ ಹೇಳಿ. ಸೊ ಏನಪ್ಪ ಯಾವಾಗಲೂ ಇದೇ ವಿಷಯನೇ ಇವಳು ಹೇಳ್ತಾಳೆ, ಕುಯ್ತಾ ಇರ್ತಾಳೆ ಅಂತ ಮಾತ್ರ ಅನ್ಕೋಬೇಡಿ. ಸೊ ತುಂಬ ಇಂಪಾರ್ಟೆಂಟ್ ಅನ್ನಿಸ್ತು, ಅದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ, ನಿಮ್ಮೆಲ್ಲರಿಗೂ ಯೂಸ್ ಆಗ್ಬೋದು ಅಂತ ಹೇಳಿ. ಸೊ ನಾನು ಮಾಡಿದ ತಪ್ಪು ನೀವು ಮಾಡಬೇಡಿ ಅಂತ ಹೇಳಿ ಅಷ್ಟೇ. ಅದೇನು ಏನು ವಿಷಯ ಅಂತ ಹೇಳೋಕ್ಕೆ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ಏನು ವಿಷಯ ಏನು ಅಂತ ಹೇಳ್ತೀನಿ. ನಾನು ನಿಮಗೆ ಮೊದಲೇ ಹೇಳ್ದಾಗೆ ನನಗೆ ಮಾಮೂಲಿ ಅಬಾಷನ್ ಆದಾಗಿಂದ ಇಲ್ಲಿವರೆಗೂ 3 ಮಂತ್ಸ್ಗೊಂದ್ಸಲ, 6 ಮಂತ್ಸ್ಗೊಂದ್ಸಲ ಏನು ಯೂರಿನ್ ಇನ್ಫೆಕ್ಷನ್ ಅನ್ನೋದು, ವಜಿನಲ್ ಇನ್ಫೆಕ್ಷನ್ ಅನ್ನೋದು ಯಾವಾಗಲೂ ಪದೇ ಪದೇ ಬರ್ತಾನೆ ಇತ್ತು. ಹೋಗೋದು, ಹಾಸ್ಪಿಟ್ಲಿಗೆ ತೋರಿಸೋದು, ಅವ್ರ ಲೇಡಿ ಡಾಕ್ಟ್ರು ಕೊಟ್ಟಿದ್ದು ಟ್ರೀಟ್ಮೆಂಟ್ ತೊಗೊಳೋದು, ಇದೇ ಆಗೋದು. ನನಗಂತೂ ಎಷ್ಟು ಬೇಜಾರಾಗಿದೆ ಅಂದರೆ, ಹಾಸ್ಪಿಟ್ಲು ಅಂದ್ರೇ ಒಂಥರ ವಾಕರಿಕೆ ಬರುತ್ತಲ್ಲ, ಈ ಏನಾದರೂ ಒಂದು ಐಟಮ್ಮು ತಿಂದು ತಿಂದು ಬೇಜಾರಾಗಿ ಅಬ್ಳಿಕೆ ಬರುತ್ತಲ್ಲ, ಹಂಗಾಗಿದೆ ಹಾಸ್ಪಿಟ್ಲು ಅಂದರೆ ನನಗೆ. ಅಷ್ಟು ಎಲ್ತು ನನಗೆ ಅಪ್ಸೆಟ್ ಆಗಿತ್ತು ಈ ಆಭಾಷಣ ಆದಾಗಿಂದ ಇಲ್ಲಿವರೆಗೂ. ಸೊ ಕೊನೆಗೆ ನನಗೆ ಈ ಲಾಸ್ಟ್ ಏನು ಒಂದು 2 ಮಂತ್ಸ್ ಬ್ಯಾಕು ಯೂರಿನ್ ಇನ್ಫೆಕ್ಷನ್ ಅಂದರೆ ಯಾವಾಗಲೂ ನನಗೆ ಬೇರೆ ಥರ, ಅಂದರೆ ಒಂದೊಂದು ಒಂದೊಂದು ಟೈಮಲ್ಲಿ ಒಂದೊಂದು ಥರ ಇನ್ಫೆಕ್ಷನ್ ಆಗೋದು. ಸೊ ಈ ಸಲ ನನಗೆ ಹಿಂಗೆ ಯೂರಿನ್ ಪಾಸ್ ಮಾಡಿದ್ರೆ ತುಂಬ ಉರಿ, ಬರ್ನಿಂಗ್ ಆ ಥರ ಎಲ್ಲ ಫೀಲ್ ಆಗ್ತಿತ್ತು. ಸೊ ಹಂಗಾಗಿ ಹೋಗಿ ನಾನು ತೋರಿಸ್ಕೊಂಡೆ. ತೋರಿಸ್ಕೊಂಡಾಗ ಅವರು ಕೆಲವೊಂದೆಲ್ಲ ಮಾಮೂಲಿ ಹೋದಾಗ ಯೂರಿನ್ ಟ್ರ್ಯಾಕ್ ರಿಪೋರ್ಟ್ ಕೂಡ ಮಾಡಿಸ್ಬೇಕು, ಯೂರಿನ್ದು ಚೆಕಪ್ ಮಾಡಿಸ್ಬೇಕು ನೀವು. ಆಮೇಲೆ ಮಾಮೂಲಿ ಒಂದು ದಿನಕ್ಕೆ ಕೊಡ್ತಾರೆ ಅದು ಒಂದು ಯೂರಿನ್ ಚೆಕಪ್ ಮಾಡಿಸಿದ್ರೆ. ಇನ್ನೊಂದು UTI ಅಂದರೆ ಯೂರಿನ್ ಟ್ರ್ಯಾಕ್ ಅನ್ನೋದು 3 ಡೇಸ್ ಬರುತ್ತೆ, ಅದು 3 ಡೇಸ್ ಆದಮೇಲೆ ಅದು ರಿಪೋರ್ಟ್ ಬರೋದು. ಸೊ ಅದೆಲ್ಲನೂ ನಾರ್ಮಲ್ ಇದೆ, ಆದರೂ ನನಗೆ ಇನ್ಫೆಕ್ಷನ್ ಬರ್ತಾನೆ ಇದೆ, ಅದು ಯಾಕೆ ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಸೊ ಹಂಗಾಗಿ ಅವರೂ ಹೇಳಿದರು ನನಗೆ ಈ ಸಲ ಲೇಡಿ ಡಾಕ್ಟ್ರು ಕೂಡ ಹೇಳಿದರು, ನೀನು ನನ್ನ ಹತ್ರನೇ ಇಷ್ಟೊಂದು ಸಲ ಬರ್ತಿದೀಯಾ ಅಂದರೆ ಇದು ಕಮ್ಮಿ ಆಗ್ತಾಯಿಲ್ಲ, ಮೇ ಬಿ ಇದು ನೀನು ಡರ್ಮಟಾಲಜಿಸ್ಟ್ಗೆ ತೋರಿಸು ಅಂತ, ಅಂದರೆ ಸ್ಕಿನ್ ರಿಲೇಟೆಡ್ ಡಾಕ್ಟ್ರ್ ಇರ್ತಾರಲ್ಲ ಅವ್ರಿಗೆ ತೋರಿಸು ಅಂತ ಹೇಳಿ ಹೇಳಿದ್ರು. ಸೊ ಹಂಗಾಗಿ ಇಲ್ಲಿ ನಮ್ಮ ಮನೆ ಹತ್ರನೇ ಒಬ್ಬರು ಡಾಕ್ಟ್ರಿದ್ರು, ಬಟ್ ಅವರು ಜೆಂಟ್ಸ್ ಡಾಕ್ಟ್ರ್, ಲೇಡಿ ಡಾಕ್ಟ್ರಲ್ಲ. ಲೇಡಿ ಡಾಕ್ಟ್ರಿಗೆ ತೋರಿಸ್ಬೇಕು ಅಂದರೆ ತುಂಬ ದೂರ ಹೋಗಬೇಕು, ನಮ್ಮ ಮನೆಯಿಂದ ಒಂದು 10 ಕಿಲೋಮೀಟ್ರ್ ಆ ಥರ. ಸೊ ಇವ್ರು ಇಲ್ಲೇ ಮನೆ ಹತ್ರನೇ 1 ಕಿಲೋಮೀಟ್ರ್ ಇಲ್ಲ, ಒಂದು 500 ಮೀಟರ್ಸೆಲ್ಲ ಇದ್ದಾರೆ. ಸೊ ಜೆಂಟ್ಸ್ ಡಾಕ್ಟ್ರ್ ಆದರೆ ಏನಂತೆ, ನಾವು ಎಕ್ಸ್ಪ್ಲೈನ್ ಮಾಡಿದ್ರೆ ಏನೇನು ಆಗ್ತಿದೆ ಮತ್ತು ಇವ್ರು ಏನೇನು ಮೆಡಿಷನ್ ಕೊಟ್ಟಿದ್ರು ನನಗೆ ಅದನ್ನೆಲ್ಲ ತೋರಿಸಿ, ಅವರೇ ಹೇಳಿದ್ದು ಡಾಕ್ಟ್ರು ತೋರಿಸಿ ಪರವಾಗಿಲ್ಲ, ಜೆಂಟ್ಸ್ ಡಾಕ್ಟ್ರ್ ಆದ್ರೂ ನೀವು ಹೇಳಿದ್ರೇ ಅವ್ರಿಗೆ ಅರ್ಥ ಆಗುತ್ತೆ, ಅವ್ರು ಮೆಡಿಷನ್ ಕೊಡ್ತಾರೆ ಅಂತ ಹೇಳಿದರು. ನೆಕ್ಸ್ಟ್ ಏನಾದರೂ ಮತ್ತೆ ಇದು ಬಂದರೆ ಕಮ್ಮಿ ಆಗದಿರ ಮತ್ತೆ ಹಂಗೆ ಬಂದರೆ ಹೋಗಿ ಅಂತ ಹೇಳಿದರು. ಸೊ ನನಗೆ ಕಮ್ಮಿ ಆದಂಗೆ ಆಗಿತ್ತು, ಅಂದರೆ ಒಂದು 70% ಕಮ್ಮಿ ಆಗಿತ್ತು, ಹಂಗೇನೇ ಇತ್ತು. ಒಂದು 2 ಮಂತ್ಸಿಂದ ನನಗೆ ಅದೇ ಥರನೇ ಇತ್ತು, ನನಗೆ ಆಗ್ತಿರ್ಲಿಲ್ಲ. ನನಗೆ ಒಬ್ಬೊಬ್ಬಳೇ ಇದ್ದಾಗ ತುಂಬ ಅತ್ತಿದ್ದೀನಿ, ಏನು ಹಿಂಗೆ ಯಾವಾಗಲೂ ಹೆಲ್ತ್ ಇಶ್ಯೂಸ್ ಆಗ್ತಿದೆ, ಅದು ಯಾವಾಗಲೂ ಹಿಂಗೆ ಇನ್ಫೆಕ್ಷನ್ ಬರುತ್ತೆ ಅಂತ ಗರ್ಭಕಂಠ ಕ್ಯಾನ್ಸರ್ ಕೂಡ ಅದ್ರದ್ದು ಟೆಸ್ಟ್ ಮಾಡಿಸಿದ್ರು. ಇಂಥ ಟೆಸ್ಟ್ ಮಾಡಿಸಿಲ್ಲ ಡಾಕ್ಟ್ರು ಅಂತ ಹೇಳಂಗಿಲ್ಲ ಗೈಸ್, ಎಲ್ಲ ಥರ ಟೆಸ್ಟ್ ಮಾಡಿಸಿದ್ದಾರೆ. ಎಲ್ಲ ಥರದ್ದು ಟೆಸ್ಟು, ಯೂರಿನ್ ಟೆಸ್ಟು, ಯೂರಿನ್ ಟ್ರ್ಯಾಕ್ದು 3 ಡೇಸ್ಗೆ ಅದು ಬರೋದು, ಅದು ಎಲ್ಲ ಥರದ್ದು ಟೆಸ್ಟ್ ಕೂಡ ಹೇಳಿದರು. ಎಲ್ಲ ಮಾಡಿಸ್ದೆ, ಎಲ್ಲನೂ ನಾರ್ಮಲ್ ನೆಗೆಟಿವೇ ಬಂದಿದೆ, ಯಾವುದು ಪಾಸಿಟಿವ್ ಇಲ್ಲ. ಸೊ ಎಲ್ಲ ಕರೆಕ್ಟ್ ಇದೆ ನಿನಗೆ, ಏನು ನಿನಗೆ ಆ ಥರದ್ದೇನು ಆ ಥರ ಹೆಲ್ತ್ ಇಶ್ಯೂಸ್ ಇಲ್ಲಮ್ಮ, ಗರ್ಭಕಂಠ ಕ್ಯಾನ್ಸರ್ದು ನೆಗೆಟಿವ್ ಬಂದಿದೆ, ಯಾವುದು ಆ ಥರ ಇಲ್ಲ, ಯಾಕೆ ಈ ಥರ ಆಗ್ತಿದೆ, ಒಂದ್ಸಲ ನಾನು ಹೇಳ್ದಂಗೆ ನೀನು ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡೋದು ತುಂಬ ಒಳ್ಳೆಯದು ಅಂದರು. ಸೊ ಹಂಗಾಗಿ ನಾನು ಕಮ್ಮಿ ಆಗಿಲ್ಲ ನನಗೆ. ಅದು ಹೆಂಗಾಗೋದು ಅಂದರೆ ಒಂದೊಂದ್ಸಲ ತುಂಬ ಹೊಟ್ಟೆ ಪೇಯ್ನ್ ಬರೋದು, ಕೂರಕ್ಕಾಗಲ್ಲ, ಬೆನ್ನೋವು ಅಂದರೆ ಸೊಂಟ ನೋವು ಬರೋದು. ನನಗೆ ಮಗಳು ಆಪ್ರೇಷನ್ ಮಾಡಿಸಿದಾಗ ಅನಸ್ತೇಷಿಯಾ ಕೊಟ್ಟಿದ್ರು, ಅಬಾಷನ್ ಕೂಡ ಅನಸ್ತೇಷಿಯಾ ಕೊಟ್ಟಿದ್ರು, ಆ ಪ್ಲೇಸಲ್ಲಿ ತುಂಬ ಪೇಯ್ನ್ ಬರ್ತಿತ್ತು. ಸೊ ಹಂಗಾಗಿ ನಮ್ಮ ಮಾವ ಒಬ್ಬರು ತೀರ್ಕೊಂಡ್ರು, ಅವತ್ತು ನನಗೆ ಹೋಗೋಕ್ಕಾಗಿಲ್ಲ. ಅವತ್ತು ನೈಟೇ ನನಗೆ ಫುಲ್ಲು ಹೊಟ್ಟೆ ನೋವು ಬಂದ್ಬಿಟ್ಟಿತ್ತು. ಹೊಟ್ಟೆ ನೋವು ಬಂದು ಬೆಳಗ್ಗೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಅವ್ರು ಹೇಳಿದ ನೆನಪಾಯ್ತು ನನಗೆ, ಈ ಡಾಕ್ಟ್ರ್ ಹತ್ರ ಹೋಗಿ ಅಂತ. ಆಮೇಲೆ ಅವ್ರಿಗೆ ಕಾಲ್ ಮಾಡಿದಾಗ ಅವರು ಇರಲಿಲ್ಲ, ಡಾಕ್ಟ್ರು ಸಿಗಲಿಲ್ಲ. ಅವಾಗ ನನಗೆ ಒಂದು ವೀಕ್ ಆದಮೇಲೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದರು. ಸೊ ಹೋದೆ, ಹೋದ್ಮೇಲೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದೆ, ಈ ಥರ ಈ ಥರ ಆಗಿತ್ತು, ಈ ಥರ ಆಗ್ತಾನೇ ಇದೆ ನನಗೆ, ಅಬಾಷನ್ ಆದಾಗಿಂದನೂ ಹಿಂಗೆ ಆಗ್ತಿದೆ. ಈ ಡಾಕ್ಟ್ರು ಈ ಥರ ಹೇಳಿದ್ರು, ಫೈನಲಿ ಹಿಂಗೆ ಡರ್ಮಟಾಲಜಿಸ್ಟ್ ಹತ್ರನೇ ನೀನು ಕನ್ಸಲ್ಟ್ ಮಾಡಿದ್ರೆ ನಿನಗೆ ರಿಸಲ್ಟ್ ಕರೆಕ್ಟಾಗಿ ಸಿಗುತ್ತೆ ಅಂತ ಹೇಳಿದರು. ಸೊ ಹಂಗಾಗಿ ಬಂದೆ ಸರ್ ಅಂತ ಎಲ್ಲ ನಾನು ಇರೋದೆಲ್ಲ ನಾನು ನಾಚಿಕೆ ಪಟ್ಕೊಂಡಿರ ಹೇಳ್ದೆ. ಯಾಕಂದರೆ ಡಾಕ್ಟ್ರು ಅಂದರೆ ದೇವ್ರ ಸಮಾನ, ಜೆಂಟ್ಸ್ ಆದ್ರೇನು ಲೇಡೀಸ್ ಆದ್ರೇನು. ಈಗ ಎಷ್ಟೊಂದು ಕಡೆ ಜೆಂಟ್ಸೇ ಡಿಲ್ವರಿ ಮಾಡಿಸ್ತಾರೆ, ಬಟ್ ನಾರ್ಮಲ್ ಡಿಲ್ವರಿ ನಾನು ನೋಡಿರಂಗೆ ಲೇಡೀಸ್ ಮಾಡಿಸ್ತಾರೆ. ಆಪ್ರೇಷನ್ ಆದರೆ ಜೆಂಟ್ಸ್ ಮಾಡೇ ಮಾಡ್ತಾರೆ. ಯಾಕಂದ್ರೆ ನನಗೆ ಅವ್ರ ಗಂಡ ಹೆಂಡ್ತಿ ಇಬ್ಬರು ಡಾಕ್ಟ್ರು, ನನ್ನ ಮಗಳು ಹುಟ್ಟಿದ್ದು ಆಪ್ರೇಷನ್ ಅಲ್ಲ ಅಲ್ಲ. ಸೊ ಅವರು ಜೆಂಟ್ಸ್ ಡಾಕ್ಟ್ರೇ ನನಗೆ ಆಪ್ರೇಷನ್ ಮಾಡಿದ್ದು. ಅಬಾಷನ್ ಮಾಡಬೇಕಾದ್ರೂ ಅಷ್ಟೇ ಅನಸ್ತೇಷಿಯಾ ಕೊಟ್ಟಿದ್ದು ನಂಗೆ ಜೆಂಟ್ಸೇ. ಸೊ ಹಂಗಾಗಿ ಅದೆಲ್ಲ ಏನಿರಲಿಲ್ಲ ನಂಗೆ ಮೈಂಡಲ್ಲಿ. ಫಸ್ಟ್ ನಂಗೆ ಹುಷಾರಾದರೆ ಸಾಕು ಅನ್ನೋದಷ್ಟೇ ಇತ್ತು. ಹೋದೆ, ಹೋಗಿ ಹಿಂಗೆಲ್ಲ ಹೇಳಿದ್ಮೇಲೆ ಅವರು ಹೇಳಿದ್ರು, ಎಲ್ಲ ನಂದು ಹಿಸ್ಟ್ರಿ ಕೇಳಿದ್ರು. ಅಬಾಷನ್ ಆದಾಗಿಂದ ಇಲ್ಲಿವರೆಗೂ ಎಷ್ಟು ಸಲ ಆಗಿದೆ ಏನು ಅಂತೆಲ್ಲ ಕೇಳಿದ್ರು, ಎಲ್ಲ ಹೇಳಿದೆ. ಆವಾಗ ಅವ್ರು ಹೇಳಿದ್ದೇನು ಅಂದರೆ, ಅಬಾಷನ್ ಮಾಡಿದ ಮೇಲೆ ಎಷ್ಟೊಂದು ಜನಕ್ಕೆ ಫಂಗಲ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ತುಂಬ ಇರುತ್ತಂತೆ. ಅಂದರೆ ಅದೇ ನಾನು ನಿಮಗೆ ಹೋದ ವಿಡಿಯೋದಲ್ಲೇ ಹೇಳ್ದಂಗೆ, ಫಂಗಲ್ಸ್ ಅಂದರೆ ಈ ಬೂಸ್ ಕಟ್ಟುತ್ತೆ ಗೊತ್ತಾ, ಏನಾದರೂ ಒಂದು ಐಟಮ್ ಇಟ್ಟಿದ್ರೆ ಅದ್ರ ಮೇಲೆ ಹಂಗೆ ಥರ ಬೂಸ್ ಥರ ಆಗುತ್ತೆ. ಆ ಥರ ಅದು ನಮ್ಮ ಗರ್ಭಕೋಶದಲ್ಲಿ ಆಗುತ್ತಂತೆ. ಅದಕ್ಕೆ ಅದಾಗದೆ, ಯಾಕಂದರೆ ಅವರು ನಮಗೆ ಅದು ಅಬಾಷನ್ ಅಂದರೆ ಅವ್ರು ಹೆಂಗೆ ಮಾಡ್ತಾರೆ ಅಂದರೆ, ನಂಗೆ ಲೇಡಿ ಡಾಕ್ಟರ್ ಹೇಳಿದರು, ಪಾತ್ರೆ ನಾವು ಎಷ್ಟು ನೀಟಾಗಿ ತೊಳಿತೀವೋ ಹಂಗೆ ಕ್ಲೀನ್ ಮಾಡ್ತಾರಂತೆ ಹೊಟ್ಟೆನ. ಸೊ ಹಂಗಾಗಿ ಅದಕ್ಕೆ ಅದು ಇನ್ಫೆಕ್ಷನ್ ಬರೋ ಚಾನ್ಸಸ್ ತುಂಬ ಅಂದರೆ ತುಂಬ ಇರುತ್ತಂತೆ. ಆವಾಗ ಬರದೇ ಇರೋದಕ್ಕೆ ತುಂಬ ಆ್ಯಂಟಿಬಯೋಟಿಕ್ ತೊಗೋಬೇಕು, 1 ಮಂತು ತುಂಬ ನಾವು ಹುಷಾರಾಗಿರಬೇಕು, ಮನೇಲೇ ತುಂಬ ರೆಸ್ಟ್ ತೊಗೋಬೇಕು. ಆಚೆ ಹೋದರೆ ನಾವು ಪಬ್ಲಿಕ್ ಟಾಯ್ಲೆಟ್ ಹಂಗೆಲ್ಲ ಯೂಸ್ ಮಾಡ್ತೀವಿ, ಹಂಗಾಗಿ ನಾವು ಮನೇಲೇ ರೆಸ್ಟ್ ತೊಗೋಬೇಕು, ಆಚೆಲ್ಲೂ ಹೋಗ್ಬಾರ್ದು ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅವ್ರು 1 ಮಂತು ನೀವು ಬೆಡ್ ರೆಸ್ಟ್ ಮಾಡಿ ಅಂತ ಹೇಳ್ತಾರೆ. 1 ಮಂತ್ ಆಗಿಲ್ಲ ಅಂದರೂ 15 ಡೇಸ್ ಆದರೂ ಮಾಡಬೇಕು ಅಂತ. ನಮಗೆ ನಾವು ಹೋಗಿ ತೋರಿಸಿದ ಕಡೆ ಅವರು ಹಾಸ್ಪಿಟ್ಲ್ ಕಟ್ಟಿದ್ರು ಮೇಡಮ್ಮು, ಫಸ್ಟು ಬೇರೆ ಕಡೆಗೆ ಬರ್ತಿದ್ದಿದ್ದವರು, ಅವರೇ ಓನಾಗಿ ಕಟ್ಟಿದ ಮೇಲೆ ಈಗ ಅದೇನೋ ಅವ್ರಿಗೆ ಅದು ಬಿಲ್ಡಿಂಗ್ ಮೇಲೆ ಸಾಲ ಇದೆಯೋ ಪ್ರೆಸರ್ ಏನೋ ದುಡ್ಡು ಮಾಡಬೇಕು ಅನ್ನೋದು ಬಂದ್ಬಿಟ್ಟಿದೆ ಅನಿಸುತ್ತೆ ಅವ್ರಿಗೆ. ಏನು ಚೆನ್ನಾಗಿ ನೋಡ್ತಾರೆ, ಬಟ್ ಅದನ್ನ ಕ್ಲಾರಿಟಿಯಾಗಿ ಕ್ಲಿಯರಾಗಿ ಏನು ಹೇಳಲ್ಲ. ನನಗೆ ಅಷ್ಟೇ ಅಬಾಷನ್ ಆದಮೇಲೆ ಅಬಾಷನ್ಗೆ ಅವರು 25-30 ಸಾವಿರ ಆಯಿತು ನಮಗೆ. ನಮ್ಮ ಫ್ಯಾಮಿಲಿ ಡಾಕ್ಟ್ರು ಬೈತಾಯಿದ್ರು, 5,000ಗೆಲ್ಲ ಬೇರೆ ಕಡೆ ನಾನು ಹೇಳ್ತಿದ್ದೆ, ರೆಫರ್ ಮಾಡ್ತಿದ್ದೆ, ನೀವು ಯಾಕೆ ಹೋಗಿ ಅಷ್ಟು ಖರ್ಚು ಮಾಡಿದ್ರಿ ಅಂತ. ನಮ್ಮ ಇಂಟೆನ್ಷನ್ ಏನಿತ್ತು ಅಂದರೆ ದುಡ್ಡು ಖರ್ಚಾದರೂ ಪರವಾಗಿಲ್ಲ, ಎಲ್ತ್ಗೆ ಏನು ಪ್ರಾಬ್ಲಮ್ ಆಗಬಾರ್ದು ಅಂತಿತ್ತು. ಇಲ್ಲಿ ನೋಡಿ ನಾವು ಎಷ್ಟು ತಪ್ಪು ಮಾಡ್ತೀವಿ ಅಂತ. ಕಡಿಮೆ ದುಡ್ಡು ತೊಗೊಂಡಿರೋರ ಹತ್ರ ಎಲ್ತ್ ಚೆನ್ನಾಗೇ ನೋಡಿ ಕಳಿಸಿರ್ತಾರೆ. ನಮ್ಮ ಓವರ್ ಥಿಂಕಿಂಗ್ ಇದೆಯಲ್ಲ, ಜಾಸ್ತಿ ದುಡ್ಡು ತೊಗೊಂಡ್ರೆ ಚೆನ್ನಾಗಿ ನೋಡ್ತಾರೆ, ಚೆನ್ನಾಗಿ ಕೇರ್ ಮಾಡ್ತಾರೆ ಅನ್ನೋದು ಓವರ್ ಕಾನ್ಫಿಡೆನ್ಸಿಂದ ಹೋಗಿ ನಮಗೆ ನಾವೇ ರೋಗ ತಂದ್ಕೊಂಡಂಗೆ ಆಯಿತು. ಅವರು ನಮಗೆ ಆ್ಯಂಟಿಬಯೋಟಿಕ್ ಕೊಟ್ಟಿಲ್ಲ. ನನಗೆ ಅಬಾಷನ್ ಆಯಿತು, ಸಾಯಂಕಾಲ ಡಿಸ್ಚಾರ್ಜ್ ಮಾಡಿದ್ರು ಅಷ್ಟೇ. ಒಂದು ವೀಕ್ಗೆ ಮಾಮೂಲಿ ವಿಟಮಿನ್ದೇನೋ ಟ್ಯಾಬ್ಲೆಟು ಇನ್ನೊಂದೇನೋ ಅಷ್ಟೇ ಕೊಟ್ಟಿದ್ದು. ಒಂದು ವಾರ ಮಾಮೂಲಿ ಪೀರಿಯಡ್ 5 ಡೇಸ್ ಆಗುತ್ತಲ್ಲ, ಹಂಗೆ ಹೆಂಗಿರ್ತೀರೋ ಹಂಗೆ ರೆಸ್ಟಲ್ಲಿರಿ ಸಾಕು ಅಷ್ಟೇ ಹೇಳಿದ್ದವ್ರು. ನನಗೆ ಏನು ಎಕ್ಸ್ಪ್ಲೈನೇ ಮಾಡಿಲ್ಲ. ಮಗು ಮಾಡ್ಕೊಳಂಗಿದ್ರೆ ಬೇಗ ಮಾಡ್ಕೊಳ್ಳಿ, ನಿಮಗೆ ಗರ್ಭ ಇದು ಏನಿದೆ ಸರ್ವಿಕ್ಸ್ ಸ್ವಲ್ಪ 1.5 ಇಂಚ್ ಕೆಳಗಡೆ ಬಂದಿದೆ, ಸೊ ಹಂಗಾಗಿ ನಿಮಗೆ ಪ್ರಾಬ್ಲಮ್ ಆಗ್ಬೋದು ಮುಂದಕ್ಕೆ ಮಕ್ಕಳಾಗೋದು, ಮಾಡ್ಕೊಳಂಗಿದ್ರೆ ಬೇಗ ಮಾಡ್ಕೊಳ್ಳಿ ಅಂತ ಇಷ್ಟು ಹೇಳಿದ್ರು ಅಷ್ಟೇ. ಅದಕ್ಕೆ ಏನು ಟ್ರೀಟ್ಮೆಂಟು, ಯಾವ ಥರ ಇರ್ಬೇಕು ನಾನು ಏನಂದರೆ ಏನೂ ಹೇಳಿಲ್ಲ. ನನಗಂತೂ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಹಾಸ್ಪಿಟ್ಲಿಗೆ ಹೋಗಿ ಅಬಾಷನ್ ಅಂತ ಮಾಡಿಸಿದ್ದು. ನನಗೂ ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಯಾರಿಗೂ ಗೊತ್ತೂ ಇಲ್ಲ, ನನಗೆ ಗೊತ್ತಿರೋರ್ಗೂ ಯಾರಿಗೂ ಗೊತ್ತಿರಲಿಲ್ಲ. ಸೊ ಹಂಗಾಗಿ ನನಗೂ ಏನು ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ, ನಾನು ನಾರ್ಮಲಾಗಿ ಇದ್ದೆ. ಅದು ಇದ್ಮೇಲೆ ಒಂದು 15 ಡೇಸ್ ಆದಮೇಲೆ ನನಗೆ ಮಾಮೂಲಿ ಫಂಗಲ್ ಇನ್ಫೆಕ್ಷನ್ ಆಗಿತ್ತು ಅಬರ್ಷನ್ ಆದಮೇಲೆ. ಅದಾದಾಗಿಂದ ಗೈಸ್ ಕಂಟಿನ್ಯೂಸ್ ಆಗಿ ಬಿಟ್ಟು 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 ಬರ್ತಿದೆ. ಸೊ ಈ ಡಾಕ್ಟ್ರ್ ಏನು ಹೇಳಿದ್ರು ಅಂದರೆ, ಈಗ ಹೋಗಿದ್ದು ಡರ್ಮಟಾಲಜಿಸ್ಟ್ ಏನು ಹೇಳಿದ್ರು ಅಂದರೆ, ಅದು ನಿಮಗೆ ಇನ್ಫೆಕ್ಷನ್ ಆದಾಗ ಬ್ಯಾಕ್ಟೀರಿಯಾ ಹಂಗೆ ಉಳ್ದಿರುತ್ತೆ ಒಳಗಡೆ. ಈಗ ಏನು ನಿಮಗೆ ಲೇಡಿ ಡಾಕ್ಟ್ರ್ ಹತ್ರ ಹೋಗ್ತೀರಾ, ತಗೋತೀರಾ ಮೆಡಿಷನ್ನು, ಅದು ಸೈಲೆಂಟಾಗಿ ಕೆಲಸ ಮಾಡಿದಿರ ಹಂಗೆ ಸುಮ್ಮನಿರುತ್ತಂತೆ, ಸಾಯೋದು ಇಲ್ಲ ಅದು ಬ್ಯಾಕ್ಟೀರಿಯಾ, ಹಂಗೆ ಸುಮ್ಮನೆ ಇರುತ್ತೆ, ಏನು ಅದ್ರದ್ದು ಕೆಲಸ ಮಾಡಲ್ಲ. ನೀವು ಹುಷಾರಾಗಿದೆ ಅಂದ್ಕೊಂಡು ಸುಮ್ಮನೆ ಆಗ್ತೀರಾ, ಅದು ಮತ್ತೆ ನಿಧಾನಕ್ಕೆ ಕೆಲಸ ಮಾಡ್ತಾ ಇನ್ಫೆಕ್ಷನ್ ಬರ್ಸುತ್ತೆ. ಅದು ಕಂಪ್ಲೀಟ್ ಆ ಬ್ಯಾಕ್ಟೀರಿಯಾ ಸಾಯೋ ಥರ ನೀವು ಟ್ರೀಟ್ಮೆಂಟ್ ತೊಗೋಬೇಕು. ಆ ಥರ ಹಂಗಿದ್ದರೆ ಮಾತ್ರ ಅದು ಆಗೋದು. ನೀವು ಅವಾಗ ತುಂಬ ಕೇರ್ ಮಾಡಿದಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂದರು. ಸೊ ನೀವು ಅಷ್ಟೇ, ಯಾರಾದರೂ ಈ ಥರ ಏನಾದರೂ ಆಗಿದ್ರೆ ನಿಮ್ಮ ಲೈಫಲ್ಲಿ ಬೇಗ ಒಂದು ಇದು ಮಾಡ್ಕೊಳ್ಳಿ. ಅದು ನೆಕ್ಸ್ಟ್ ಕ್ಯಾನ್ಸರ್ಗೂ ತಿರುಗ್ಬೋದಂತೆ ಆ ಥರ ಇನ್ಫೆಕ್ಷನ್ ಆಗಿ ಆಗಿ ಆಗಿ. ಯಾಕಂದರೆ ಈಗ ಮೊನ್ನೆ ಒಬ್ಬರು ಯೂಟ್ಯೂಬರ್ ಅವ್ರ ಮದರು ಸ್ವಾತಿಗೌಡ ಅಂತ, ನಾನು ಅವ್ರ ವಿಡಿಯೋಸ್ ನೋಡ್ತಾ ಇರ್ತೀನಿ. ಅವರು ಅಮ್ಮ ಸುಮಾಗೌಡ, ಅವ್ರಿಗೇನು ಅಂಥ ಏಜ್ ಆಗಿಲ್ಲ ಗೈಸ್, ತುಂಬ ಯಂಗ್ ಏಜು. ಇನ್ನು ಈಗ ಜೀವನ ನೋಡಬೇಕಾಗಿದ್ದ ಏಜಲ್ಲಿ ಅವರು ಕ್ಯಾನ್ಸರ್ ಬಂದು ತೀರ್ಕೊಂಡ್ರು. ಇಲ್ಲೇನೋ ಗೆಡ್ಡೆ ಆಗಿತ್ತು ಅಂತ ಆಪ್ರೇಷನ್ ಮಾಡಿಸಿದ್ರಂತೆ. ಮೂಗೊಂದ್ಸಲ ಮಾಡಿಸಿದ್ದು ನಾನು ನೋಡಿದ್ದೆ, ಆ ವಿಡಿಯೋ ಹಾಕಿದ್ರು. ಮತ್ತು ಇಲ್ಲೇನೋ ಬಂದಿದೆ ಅಂತ ಒಳಗಡೆ ಆಗಿರೋದನ್ನ ಅವ್ರಿಗೆ ಗೊತ್ತಾಗಿಲ್ಲ. ಗೊತ್ತಾಗಿದ್ರು ನೆಗ್ಲೆಕ್ಟ್ ಮಾಡಿರ್ಬೋದು, ಏ ಇದು ಅದಕ್ಕಾಗಿರ್ಬೋದು ಇದಕ್ಕಾಗಿರ್ಬೋದು ಅಂತ. ಹೆಣ್ಮಕ್ಳು ನಾವು ಹಂಗೇನೆ ಮಾಡೋದು, ಏನಾರಾದರೆ ಬಿಡು ನೋಡೋಣ, ಕಮ್ಮಿ ಆದಂಗಿದೆ, ಕೇರ್ಲೆಸ್ ಮಾಡಿಬಿಡ್ತೀವಿ. ಏನಾದ್ರು ಒಂದು ಸ್ವಲ್ಪ ಆಗಿದ ತಕ್ಷಣ ಹೋಗಿ ಚೆಕಪ್ ಮಾಡಿಸ್ಕೊಳೋದು ತುಂಬ ಒಳ್ಳೆಯದು. ಸೊ ಹಂಗಾಗಿ ಆ ಥರ ಆಗುತ್ತೆ ಹೆಣ್ಮಕ್ಳಿಗೆ. ಹಂಗೆ ನಾನು ಬಿಟ್ಟು ಬಿಟ್ಟು ಸದ್ಯ ನನಗೆ ಯಾವ ಎಲ್ಲ ಟೆಸ್ಟಲ್ಲೂ ಅದನ್ನು ಕೂಡ ಕ್ಯಾನ್ಸರ್ ಟೆಸ್ಟ್ ಕೂಡ ಮಾಡಿಸಿದಾಗ್ಲೂ ನೆಗೆಟಿವ್ ಬಂತು, ಯಾವುದು ಪ್ರಾಬ್ಲಮ್ ಇಲ್ಲ ಸದ್ಯಕ್ಕೆ. ಅವರು ಡಾಕ್ಟ್ರ್ ಹೇಳಿದ್ದು ಈಗ ನಾನೆಲ್ಲ ಮೆಡಿಷನ್ ಕೊಡ್ತೀನಿ ಪೂರ್ತಿ ಕ್ಯೂರ್ ಆಗಂಗೆ. ಅದು ಎಷ್ಟು ಥರದ ಮೆಡಿಷನ್ ಕೊಟ್ಟಿದ್ದಾರೆ ಅಂದರೆ ಮೆಡಿಷನ್ 2000 ರೂಪಾಯಿ ಆಯಿತು ನನಗೆ. ಇಷ್ಟು ಬರ್ದು ಕೊಟ್ಟಿದ್ದಾರೆ, ಇಷ್ಟು ಇಷ್ಟು ಬರೆದಿದ್ದಾರೆ. ಮತ್ತು 20 ಡೇಸ್ ತೊಗೊಳಕ್ಕೆ ಕೊಟ್ಟಿರೋದು ಅವ್ರು ನನಗೆ. ಮತ್ತು ಲೋಷನ್ ಕೂಡ ಕೊಟ್ಟಿದ್ದಾರೆ, ಫುಲ್ ಬಾಡಿಗೆ ಅಪ್ಲೈ ಮಾಡಬೇಕು ಲೋಷನ್ನು. ಅದು ಒಂದು ಬ್ಯಾಕ್ಟೀರಿಯಾ ಕೊಲ್ಲೋ ಅಂಥ ಲೋಷನ್, ಅದು ಸ್ನಾನ ಆಗಿದ ತಕ್ಷಣ ಹಚ್ಕೋಬೇಕು. ಮತ್ತು ಅದ್ರ ಮೇಲೆ ಇನ್ನೊಂದು ಕ್ರೀಮ್ ಕೂಡ ಕೊಟ್ಟಿದ್ದಾರೆ. ಒಂದು 2 ಅವರ್ಸ್ ಆದಮೇಲೆ ಆ ಕ್ರೀಮ್ ಇಲ್ಲಿ ಮಾತ್ರ, ಇಲ್ಲಿ ನನಗೊಂದು ಸ್ವಲ್ಪ ಇನ್ಫೆಕ್ಷನ್ ಆದಂಗೆ ಆಗಿತ್ತು, ಅಂದರೆ ಈ ಬಿಳೆ ಸಿಬ್ಬು ಅಂತಾರಲ್ಲ ಅದು ಅದಾಗಿತ್ತು. ಸೊ ಅದಕ್ಕೆ ಒಂದು ಕ್ರೀಮ್ ಕೊಟ್ಟಿದ್ರು. ಬೇರೆ ಎಲ್ಲ ಮಾತ್ರೆಗಳು ಕೊಟ್ಟಿದ್ದಾರೆ.
ಈಗ ನಾನು ಹೋಗಿ ಬಂದು ಆಲ್ಮೋಸ್ಟ್ ಒಂದು 10 ಡೇಸ್ ಆಯಿತು ಗೈಸ್. 10 ಡೇಸಲ್ಲಿ ನನಗೆ ಪೂರ್ತಿ ಕಂಪ್ಲೀಟಾಗಿ ಹುಷಾರಾಗಿದ್ದೀನಿ. ಇನ್ನೂ ಮಾತ್ರೆ ಇದೆ ನನ್ನ ಹತ್ರ, ಇನ್ನೂ 15 ಮಾತ್ರೆ 1 ಮಂತ್ ನೈಟ್ ಮಾತ್ರ ತೊಗೊಂಡೋಗಿ ಕೊಟ್ಟಿರೋದು ಅದೊಂದಿದೆ, ಇನ್ನು ಮಿಕ್ಕಿದ್ದೆಲ್ಲ ಖಾಲಿಯಾಗಿದೆ. ಕ್ರೀಮು ಪ್ಲಸ್ ಅದೊಂದೇ ಮಾತ್ರೆ ಇರೋದು. ಎಷ್ಟೋ ಕಮ್ಮಿ ಆಗಿದೆ. ಸ್ಕಿನ್ ರಿಲೇಟೆಡ್ ಏನಾದ್ರು ಇದ್ದಾಗ ಜಾಸ್ತಿ ಪದೇ ಪದೇ ಇನ್ಫೆಕ್ಷನ್ ಬರ್ತಿದೆ ಅಂದರೆ ನೀವು ಲೇಡಿ ಡಾಕ್ಟ್ರು ಅಂದರೆ ಗೈನಕಾಲಜಿಸ್ಟ್ ಹತ್ರ ತೋರ್ಸೋದ್ಕಿಂತ ನೀವು ಡರ್ಮಟಾಲಜಿಸ್ಟ್ ಹತ್ರ ಹೋಗಿ ತೋರಿಸಿ, ಬೇಗ ಕ್ಯೂರ್ ಆಗುತ್ತೆ. ಇದನ್ನೇ ನಾನು ನಿಮ್ಗೆ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದು. ಇದು ನನಗೆ ಗೊತ್ತೇ ಇರಲಿಲ್ಲ, ಗೊತ್ತಿಲ್ದಿರ ಸುಮ್ಮನೆ 2.5 ವರ್ಷ ನಾನು ಅನುಭವಿಸಿ ದುಡ್ಡನ್ನು ಖರ್ಚು ಮಾಡಿ ಇಷ್ಟೆಲ್ಲ ಮಾಡಿದೆ. ಈಗ ಸದ್ಯ ಡರ್ಮಟಾಲಜಿಸ್ಟ್ ಹತ್ರ ಹೋಗಿ ತೋರಿಸಿದ್ದಕ್ಕೆ ತುಂಬ ಯೂಸ್ಫುಲ್ ಆಗಿದೆ. ತುಂಬ ನನಗೆ ಎಷ್ಟೋ ಒಂದು ಜಿಗುಪ್ಸೆ ಆದಂಗೆ ಆಗಿತ್ತು. ಒಂದೊಂದ್ಸಲ ಅಳು ಬರೋದು ಒಬ್ಳೆ ಕೂತಾಗ. ಏನೇ ಆದರೂ ಗೈಸ್, ಎಲ್ತ್ ಚೆನ್ನಾಗಿರಬೇಕು. ಎಲ್ತ್ ಚೆನ್ನಾಗಿದ್ದಾಗಲೇ ನಮಗೆ ಏನಂತಾರೆ, ಏನೋ ಒಂದಕ್ಕಾದ್ರೂ ಹುಮ್ಮಸ್ಸಿರೋದು ಜೀವನದಲ್ಲಿ. ಅದು ಮಾಡ್ಬೇಕು, ಇದು ಮಾಡ್ಬೇಕು. ಎಲ್ತೇ ಚೆನ್ನಾಗಿಲ್ಲ ಅಂದ್ರೆ ಒಂದು ಮೂಲೆ ಸೇರ್ಕೊಂಡ್ಬಿಡ್ತೀವಿ. ಏನು ಹಿಂಗೆ ಒಂದು ಯೋಚನೆ ಬೇರೆ ಅದ್ರ ಜೊತೆ, ಯಾಕೆ ಹಿಂಗೆ ಆಗ್ತಿದೆ, ಏನಕ್ಕೆ ಹಿಂಗೆ ಆಗ್ತಿದೆ ಅಂತ. ಸೊ ಹಂಗಾಗಿ ನನಗೆ ಆ ಥರ ಆಗಿತ್ತು. ಒಬ್ಬೊಬ್ಬಳೇ ಅಳೋದು, ಕುತ್ಕೊಂಡು ಒಬ್ಬಳೇ ಬೇಜಾರು ಮಾಡ್ಕೊಂಡಿರೋದು, ತೋರಿಸ್ಕೊಳಲ್ಲ ಯಾರ ಮುಂದೆನೂ, ಯಾರ ಮುಂದೆನೂ ತೋರಿಸ್ಕೊಳಲ್ಲ ನಾನು. ಸೊ ಒಬ್ಬೊಬ್ಳಿಗೆ ಬೇಜಾರಾಗೋದು, ಅಳು ಬರೋದು, ಯಾಕೆ ಹಿಂಗೆ ಆಗ್ತಿದೆ. ಅದರಲ್ಲೂ ಈ ಹೊಟ್ಟೆ ನೋವಿಗೆ, ಹೊಟ್ಟೆಗೆ ಸಂಬಂಧಪಟ್ಟಿದ್ದು ಅಂದಾಗ ತುಂಬ ಹಿಂಸೆ ಆಗುತ್ತೆ. ಅದು ಹೆಣ್ಮಕ್ಳಿಗೆ ಗೊತ್ತು ಅದು ಆದರೆ ಹೆಂಗಾಗುತ್ತೆ ಅನ್ನೋದು. ಸೊ ಅದು ನನಗೆ ಸಖತ್ತು ಹೆಂಗಾಗಿತ್ತು ಅಂದರೆ ಒಂದು 2.5 ವರ್ಷದಿಂದ ನಾನು ಮೆಂಟಲಿ ತುಂಬಾ ವೀಕ್ ಆಗಿದ್ದೆ. ಸೊ ಈಗ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದೀನಿ. ಪೂರ್ತಿ ಆಲ್ಮೋಸ್ಟ್ ಎಲ್ಲ ಕಡಿಮೆ ಆಗಿದೆ ನನಗೆ. ಮಾತ್ರೆ ಇನ್ನೂ ಇದೆ. ಅವ್ರು ಹೇಳಿದ್ದಾರೆ ಮತ್ತೆ 40 ದಿನ ಬಿಟ್ಟು ಬನ್ನಿ, ಒಂದ್ಸಲ ಕಮ್ಮಿ ಆದ್ರೂ ಬನ್ನಿ, ಆಗಿಲ್ಲ ಅಂದರೂ ಬನ್ನಿ ಅಂತ ಹೇಳಿದ್ದಾರೆ. ಅದ್ರ ಮಧ್ಯೆ ಏನಾದರೂ ನಿಮಗೆ ನಾನು ಕೊಟ್ಟಿರೋ ಮೆಡಿಷನಿಂದ ಏನಾದರೂ ಸೈಡ್ ಎಫೆಕ್ಟ್ ಥರ ಆಗುತ್ತಲ್ಲ, ಕೆಲವರಿಗೆ ಸೆಟ್ ಆಗಲ್ಲ ಮಾತ್ರೆಗಳು, ಆ ಥರ ಏನಾರು ಆದರೆ ಬನ್ನಿ ಅಂತ ಹೇಳಿದರು. ನನಗೆ ನಂಗೆಲ್ಲ ಏನಾಗಿಲ್ಲ, ಫುಲ್ ಮಾತ್ರೆ ಖಾಲಿ ಮಾಡಿದ್ದೀನಿ, ಒಂದೇ ಒಂದಿದೆ. ಅದಕ್ಕೆ ಅದು ಖಾಲಿ ಆದಮೇಲೆ ಹಾಸ್ಪಿಟ್ಲಿಗೆ ಹೋಗಬೇಕು. ಸೊ ಈಗ ಒಂದು ನನ್ನ ಈ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಈ ಥರ ಯಾರಾದರೂ ಯಾರಿಗಾದ್ರು ಆಗಿ ಸುಮ್ಮನೆ ಲೇಡಿ ಡಾಕ್ಟ್ರ್ ಹತ್ರ ಹೋಗಿ ಹೋಗಿ ಬಂದು ಕಮ್ಮಿ ಆಗ್ತಾ ಇಲ್ಲ ಅನ್ನೋರು ದಯವಿಟ್ಟು ಒಂದ್ಸಲ ಸ್ಕಿನ್ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಳಿ. ಕರೆಕ್ಟಾಗಿ ನಿಮ್ಗೆ 100ಕ್ಕೆ 100% ರಿಸಲ್ಟ್ ಸಿಗುತ್ತೆ. ಅದರಲ್ಲೂ ನೀವು ವಿಚಾರಿಸ್ಬೇಕು. ಸುಮ್ಮನೆ ಎಲ್ಲ ಸ್ಕಿನ್ ರಿಲೇಟೆಡ್ ಬೇರೆ ಅವರು ನೋಡೋರ ಹತ್ರ ಎಲ್ಲ ಹೋಗ್ಬಾರ್ದು, ನೀವು ಡರ್ಮಟಾಲಜಿಸ್ಟ್ ಹತ್ರನೇ ಹೋಗಬೇಕು. ಅವರಾದರೆ ನಿಮಗೆ ಕರೆಕ್ಟಾಗಿ ಏನಕ್ಕೆ ಹಿಂಗಾಗಿದೆ ಏನು ಅಂತೆಲ್ಲ ಹೇಳ್ತಾರೆ. ನಾನು ನಮ್ಮ ಮನೆಯಲ್ಲಿ ಸುಮಾರು ನಾನು ನನ್ನ ಮಗಳಿಗೂ ತೋರಿಸಿದ್ದೀನಲ್ಲ, ನನ್ನ ಮಗಳಿಗೆ ಅಲ್ಲೇ ತೋರಿಸಿದ್ದೀನಿ, ಹಸ್ಬೆಂಡ್ಗೂ ಒಂದ್ಸಲ ಆದಾಗ ಅಲ್ಲೇ ತೋರಿಸಿದ್ದೆ, ಬೇಗ ಕ್ಯೂರ್ ಆಗಿತ್ತು. ಫಸ್ಟ್ ಬೇರೆ ಹಾಸ್ಪಿಟ್ಲಿಗೆ ತೋರಿಸಿದ್ವಿ ನಮ್ಮ ಹಸ್ಬೆಂಡ್ಗೆ, ಅಲ್ಲಿ ಹುಷಾರಾಗಿಲ್ಲ, ಇನ್ನೂ ಜಾಸ್ತಿ ಆಯಿತು. ಸೊ ಆಮೇಲೆ ಇವ್ರ ಹತ್ರ ತೋರಿಸಿದ್ಮೇಲೆ ಕಂಪ್ಲೀಟು ಹುಷಾರಾಗಿತ್ತು. ನಮ್ಮ ಅಕ್ಕನ ಮಗಳಿಗೂ ಅಷ್ಟೇ, ಅವಳಿಗೂ ಸ್ಕಿನ್ ರಿಲೇಟೆಡ್ ಏನೋ ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅದನ್ನು ತೋರಿಸಿದ್ಮೇಲೆ ಅವಳಿಗೂ ಕ್ಲಿಯರ್ ಆಯಿತು. ಸೊ ಹಂಗಾಗಿ ಈ ಥರದ್ದು ಏನಾದ್ರು ಸಮಸ್ಯೆ ಇದ್ದರೆ ನೀವು ಸ್ಕಿನ್ ಡಾಕ್ಟರ್ ಹತ್ರ ತೋರಿಸಿ, ಬೇಗ ಹುಷಾರಾಗುತ್ತೆ. ನಂತರ ಸುಮ್ಮನೆ 2 ವರ್ಷ 3 ವರ್ಷ ಮೆಂಟಲಿನೂ ವೀಕಾಗಿ ನಿಮ್ಮ ದೇಹನ ವೀಕ್ ಆಗೋ ಥರ ಮಾಡ್ಕೋಬೇಡಿ. ನೋಡೋಕೆ ದಪ್ಪ ಇರ್ಬೋದು ಅಷ್ಟೇ, ತಿನ್ನೋದಿಷ್ಟೇ. ನಾನು ತಿನ್ನೋದೇ ಕಮ್ಮಿ. ನಮ್ಮ ಮನೇಲಿ ತಿನ್ನೋ ವಿಷಯಕ್ಕೆ ಯಾವಾಗಲೂ ಬೈತಿರ್ತಾರೆ. ಅಂದರೆ ಮನೇಲೇ ಇರ್ತೀನಲ್ಲ, ಕೆಲ್ಸಕ್ಕೆ ಹೋಗಲ್ಲ, ಮನೇಲಿ ಇರೋದ್ರಿಂದ ಸ್ವಲ್ಪ ದಪ್ಪ ಆಗಿದ್ದೀನಿ ಅಷ್ಟೇ. ತಿನ್ನೋದು ಕಡಿಮೆನೇ, ನಾನು ಹೊರ್ಗಡೆ ಅಂತೂ ತಿನ್ನೋದೇ ಇಲ್ಲ. ಅದಕ್ಕೂ ನಮ್ಮ ಮನೇಲಿ ಜಗಳ ಆಗುತ್ತೆ, ತಿನ್ನಲ್ಲ ನೀನು ಅಂತ. ಹಾಗಾಗಿ ನಾನು ತಿನ್ನೋದು ಹೊರ್ಗಡೆನೂ ಕಮ್ಮಿ, ಎಲ್ಲ ಕಮ್ಮಿ, ಎಲ್ಲ ಇದನ್ನು ನನಗೆ ಹಿಂಗಾಗುತ್ತಲ್ಲಪ್ಪ ಅನ್ನೋದೊಂದು ಮೈಂಡ್ ಸಿಕ್ಕಾಬಟ್ಟೆ ನನಗೆ ತಲೆ ಕೆಟ್ಟೋಗಿತ್ತು. ಈಗ ಒಂದು ನೆಮ್ಮದಿ ಅನ್ನೋದು ಬಂದಿದೆ ಜೀವನದಲ್ಲಿ, ಒಂದು ಸ್ವಲ್ಪ ಖುಷಿಯಾಗಿದ್ದೀನಿ. ನೋಡಬೇಕು, ಫುಲ್ ಮಾತ್ರೆ ಎಲ್ಲ ಖಾಲಿ ಆದಮೇಲೆ ಮಾತ್ರೆ ಪವರ್ಗೆ ಏನಾದರೂ ಹಂಗಿದೆಯಾ ಅಥವಾ ಮಾತ್ರೆ ಖಾಲಿ ಆದಮೇಲೆ ಮತ್ತೆ ಬರುತ್ತಾ ಏನು ಗೊತ್ತಿಲ್ಲ ನನಗೆ. ಬಟ್ ಈಗ ಪ್ರೆಸೆಂಟ್ ನನಗೆ ಏನು ಪ್ರಾಬ್ಲಮ್ ಇಲ್ಲ. ಬಟ್ ನನ್ನ ಮನಸ್ಸು ಹೇಳ್ತಿದೆ, ಯಾಕಂದರೆ ಇಷ್ಟು ದಿನಕ್ಕೆ ಈ ಥರ ಫುಲ್ ರಿಸಲ್ಟ್ 100ಕ್ಕೆ 100% ಸಿಕ್ಕಿರೋದು ಇದೇ ಫಸ್ಟು, ಈ ಡಾಕ್ಟ್ರ್ ಹತ್ರ ತೋರಿಸಿದ ಮೇಲೆ.
ಸೊ ಗೈಸ್, ಕರೆಂಟ್ ಹೋಗ್ಬಿಡ್ತು. ಸೊ ಹಂಗಾಗಿ ಈಗ ಬೆಳಕಿಗೆ ಬಂದು ಮಾತಾಡ್ತಾ ಇದ್ದೀನಿ. ಸೊ ಈಗ ಹಿಂಗೆ 100% ನಂಗೆ ರಿಸಲ್ಟ್ ಸಿಕ್ಕಿದೆ. ಈಗ ಮುಂದಕ್ಕೂ ಏನೂ ಬರಲ್ಲ ಅಂತ ನಂಬಿಕೆ ಇದೆ ನನಗೆ, ಬರದೇ ಇದ್ದರೆ ಸಾಕು. ಸೊ ನಿಮ್ಗೆ ಯಾರಿಗಾರು ಹಿಂಗೆ ಪ್ರಾಬ್ಲಮ್ ಇದ್ದರೆ ಸ್ಕಿನ್ ಡಾಕ್ಟರ್ ತೋರಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಕೇಳ್ತೀನಿ. Thank you very much.